ಮಾತಾಯನ್ನ ಮೋಕೆದ ಶ್ರೋತೃಲೆಗ್ ನಿಕ್ಲನ ರಾಮಾರ್ಪಣ ಹವ್ಯಕ ಮಹಿಳಾ ಭಜನಾ ತಂಡ ವೇಣೂರು ಮಲ್ಪುನ ಪ್ರೀತಿಪೂರ್ವಕ ಸೊಲ್ಮೆಲು. ತುಳುನಾಡನು ತುಳುದಪ್ಪೆನು ನೆನೆಯೊಂದು ಕಾರ್ಯಕ್ರಮ ಸುರುಮಲ್ಪುವ. ಕಾರ್ಯಕ್ರಮದ ನಿರೂಪಕಿಯಾದ ಯಾನು ದೀಪ್ತಿ ಕೃಷ್ಣಮೂರ್ತಿ ವೇಣೂರು. ನಮ ಉಪಕಾರ ಮಲ್ತಿಜ್ಜಿಂಡಲ ಮಲ್ಲೈಜ್ಜಿ ಆಂಡ ಉಪದ್ರ ಮಲ್ಪೆರ ಬಲ್ಲಿ ಬೇತೆಕ್ಲೆಗ್ ನಮಡ್ದು ಬಂಗ ಆಯರ ಬಲ್ಲಿಂದು ಆನಿ ಅಜ್ಜೇರು ಪಣೊಂದಿತ್ತೇರು. ನಮನ ಕರ್ತವ್ಯ ಜೀವನ ನಮ ಆಯಿನಾತು ಎಡ್ಡೆಡು ನಡಪ್ಪೊಡು. ಬಲೆ ಇತ್ತೆ ಒಂಜಿ ಇಂಚಿತ್ತಿನ ನಾಟಕೊನು ಕೇಣ್ಗ. ಈ ನಾಟಕದ ಪಾತ್ರವರ್ಗಡು ಉಪ್ಪುನಕ್ಲೆನ ಪರಿಚಯ ಇಂಚೊಂಡು. ಇಲ್ಲದ ಯಜಮಾನೆಯಾದ ಶ್ರೀಮತಿ ಪ್ರಸನ್ನ ಸಿ ಎಸ್ ಭಟ್ ಕಾಕುಂಜೆ, ಯಜಮಾಂತಿಯಾದ ಶ್ರೀಮತಿ ಅನುಪಮಾ ಎಸ್ ವೇಣೂರು, ಸೋಮುನ ಪಾತ್ರೊಡು ಶ್ರೀಮತಿ ವಾಣಿ ಎಸ್ ಭಟ್ ಕೊಟ್ರೋಡಿ, ಸೋಮುನ ಬುಡೆದಿ ಜಾನಕಿಯಾದ ಶ್ರೀಮತಿ ದಿವ್ಯಾ ಮಹೇಶ್ ಮಿಯಂದೂರು, ಅಕ್ಲೆನ ಮಗಳು ನೀತಾದ ಶ್ರೀಮತಿ ಸೀತಾಲಕ್ಷ್ಮಿ ಎಸ್ ಭಟ್ ಭೂತೇರು, ಡಾಕ್ಟರ್ ಆದ ಶ್ರೀಮತಿ ರಾಜೇಶ್ವರಿ ಜಿ ಭಟ್ ದಡ್ಡು, ಅಂಚನೆ ಜಾನಕಿನ ಪೊಪ್ಪನ ಪಾತ್ರೊಡು ಶ್ರೀಮತಿ ಶಶಿಪ್ರಭಾ ಮುರ್ಗಜೆ, ಆಳೆನ ಅಮ್ಮ ಬುಕ್ಕ ಬೇಲೆದಾಳು ಲೀಲಕ್ಕನ ಪಾತ್ರೊಡು ಶ್ರೀಮತಿ ವಿಜಯಗೌರಿ ಕೈಲಾಸ, ಬೇಲೆದಾಳು ರತ್ನಕ್ಕನ ಪಾತ್ರೊಡು ಯಾನ್ ಶ್ರೀಮತಿ ದೀಪ್ತಿ ಕೃಷ್ಣಮೂರ್ತಿ ವೇಣೂರು. ಈ ತುಳು ನಾಟಕನು ಬರೆತ್ತಿನಾರ್ ಶ್ರೀಮತಿ ಪ್ರಸನ್ನ ಸಿ ಎಸ್ ಭಟ್ ಕಾಕುಂಜೆ. ಬೊಳ್ಳಿ ಬೊಳ್ಪು ಮೂಡುಂಡು. ಇಲ್ಲದ ಯಜಮಾನ್ರಲ ಯಜಮಾನ್ತಿಲ ಬೇಲೆದಕ್ಲೆಗ್ ಚಾಕೊರ್ದು ಅಕ್ಲೆಡ ಪಾತೇರೋಂದಿಪ್ಪುವೇರು.
ಓ ಲೀಲಾ, ಜಾನು ಬೇಲೆಗ್ ಬರಂದೆ ಒಂಜಿ ವಾರ ಅಂಡತ್ತ ದಾನೆ ಅಂಡಾಳೆಗ್ ಮುರಣಿ ಫೋನ್ ಮಲ್ತದಿತ್ತಳು. ಅಪಗ ಕಂಡನಿಗ್ ಹುಷಾರಿಜ್ಜಿ ಇಂದು ಪಂಡಳು. ಕಮ್ಮಿದಲ ಆತಿಜಿಗೆನಾ?
ಅಂದು ದನಿಕ್ಕುಲೆ ಪಾಪ ಆಳೆನ ಅವಸ್ಥೆ ತೂನಾಗ ಬೇಜಾರಪುಂಡು. ಆಳೆನ ಕಂಡನಿಗ್ ಬಂಜಿ ಬೇನೆಗೆ ಆಯ ಒಂತೆ ಪರ್ಪೆ ಅತ್ತೆ ಅಂಚನೆ ಆತಿಪ್ಪೊಡು.
ಓ ಅಂದ ಆಳಿತ್ತೆ ಬಂಜಿನಾಳತ್ತ ಪೊಯ್ವಾರ ಬೇಲೆಗ್ ಬತ್ತಿಪ್ಪುನಾಗ ಎಂಕ್ ಎಣ್ಮ ತಿಂಗಳಾಂಡು ಅಂದ್ ಪಂಡಾಳು. ಪಾಪ ಬಾರಿ ಬಂಗ ಆಪುಂಡಾಳೆಗ್. ದುಂಬುದ ಬಾಲೆ ಶಾಲೆಗ್ ಪೋವೊಂದುಳ್ಳಾಳತ್ತ.
ಅಂದಕ್ಕೆ ಆ ಪೊಣ್ಣು ಬಾಲೆ ಶಾಲೆಗೆ ಪೋಂದುಲ್ಲಳು. ಜಾನು ಇತ್ತೆ ಇಂಚ ಅಳೆನ ಕಂಡಣಿಗ್ ಬಂಜಿ ಬೇನೆಡ್ದಾದ್ ಬೇಲೆಗ್ಲ ಪೋಯರಾಪುಜ್ಜಿ ದಾದ ಮಲ್ಪೊಡು ಪಣ್ಲೆ.
ಆಯಗ್ ಪರ್ಪುನ ಒಂಜಿ ಅಭ್ಯಾಸ ಇಜ್ಜಿಂಡ ಎಡ್ಡೆ ಜನ ಅತ್ತ. ಈಡೆಗೆಲ್ಲ ಹೊರವರ ಬೇಲೆಗೆ ಬರೊಂದಿತ್ತೆ, ಎಡ್ಡೆ ಬೇಲೆಲ ಮಲ್ತೊಂದಿತ್ತೆ, ಇತ್ತೆ ತುಂಡ ಇಂಚಾಂಡ್.
ಆಯ ದುಂಬೆ ಪೊಪ್ಪ ಅಮ್ಮ ಇಜ್ಜಂತೆ ಬೇಜಾರುಡು ಪರಿಯರ ಶುರು ಮಲ್ತನೆಗೆ. ಮದಿಮೆ ಆಯಿ ಬುಕ್ಕ ಪರ್ಪುನ ಮಾತ ಬುಡುವೆ ಎಂದು ಮಾತೆರ್ಲ ಗ್ರೇತೋ. ಆಂಡ ದುಂಬುದ ಲೆಕ್ಕ ಇತ್ತೆ ಪರ್ಪುಜಿ ಆಯೆ. ಆಂಡಲ ಆಯಗ ಇತ್ತೆ ಈಸಿಗ್ ಬತ್ತು ಸೋತು ಪೋಯೆ.
ಅಂದುಗೆ ಇತ್ತೆ ಆಳೆನ ಪೊಪ್ಪ ಅಮ್ಮ ಅಕ್ಲೆನೊಟ್ಟುಗೆ ಉಳ್ಳೇರು. ಅಕ್ಲೆಗ್ಲ ಜಾನು ಒರ್ತಿಯೇ ಮಗಳಿಪ್ಪುನ ಅವಂಡಲ ಎಡ್ಡೆ ಆಂಡು ಪಣ್ಕೊ. ಈ ಸಮಯಡು ಹಿರಿಯ ಅಕ್ಲೂಂದು ಅಕ್ಳಂಡಲ ಉಳ್ಳೇರತ್ತಕ್ಕೆ. ಆಂಡಲ ಇತ್ತೆ ಪೂರ ಖರ್ಚಿಗ್ಲ ಜಾನು ಒರ್ತಿಯೇ ಬೆಂದುದಾವಡತ್ತೆ.
ಎಂಚಲ ಆವಡ್, ನಣ ಬತ್ತು ನೈನ್ ಸೈಸೋಡಾತೆ. ಎಡ್ಡೆ ಡಾಕ್ಟ್ರೆಡ ಮರ್ದ್ ಮಲ್ಪಡ್, ಕಮ್ಮಿ ಆವು. ನಿಕ್ಲು ಆಳೆನು ತೂಂಡ ಪಣ್ಲೆ, ಚೂರು ದುಡ್ಡುದಾಲ ಬೋಡಾಂಡ ಕೊರೋಳಿ.
ಆವಕ್ಕೆ ಪಣ್ಪೊ ಏರಾಂಡಲ ನರಮಾಣಿ ಎಡ್ಡೆ ಆಂಡ ಯಾರು ನಮ್ಮ ಸಕಾಯ ಮಲ್ಪುಗ. ಸರಿ, ಎಂಕ್ಲು ತಪ್ಪುಕೊಂಡ್ರೆ ಪೋಪೋ ಅವೇ.
ಹಾ ಆವ್ ಆವ್ ಪೋಲೆ, ನಿಕ್ಲು ನಿಕ್ಲೆನ ಬೇಲೆ ಮಲ್ಪುಲೆ. ಆ ದೇಬೆರು ಏರೆನ್ಲ ಎಡ್ಡೆ ಜನಕ್ಲೆನ ಕೈ ಬುಡಯರು. ನಮನ ಜಾಗ್ರತೆ ನಮ್ಮ ಮಲ್ಪುಡು ಆತೆ.
ಈರ್ ಪಂಡಿನ ವಿಷಯ ಸತ್ಯ. ದುಂಬು ಎನ್ನವಲ ಅವಸ್ಥೆ ಇಂಚನೆ ಇತ್ತಂಡತ್ತೆ. ಆಂಡ ಇತ್ತೆ ಎನ್ನ ಕಂಡಣಿ ಎಡ್ಡೆ ನರಮನೆ ಆತೇರು. ಎಂಕ್ಲೆ ರಡ್ಡ್ ಜನೋಲ ಬೆನೊಂದು ಎಡ್ಡೆ ಡುಳ್ಳೋ ಮಾತಾ ಅದೇ ಬೇರ್ನ ಆಶೀರ್ವಾದೋ. ಜಾನು ಸೋಮು ಮಗಳು ನೀತ ಡಾಕ್ಟ್ರೇನು ತೂಯಾರ ಸೋಮುನ ಬಂಜಿ ಬೇನೆಗ್ ಮರ್ದಗಂದ್ ಆಸ್ಪತ್ರೆಗ್ ಪೋಪೇರ್.
ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ. ಹಾ ಸೋಮು, ಎಂಚ ಉಲ್ಲ ಇತ್ತೆ? ಬಂಜಿಬೇನೆ ಮಾತ ಎಂಚ ಉಂಡು? ಕಮ್ಮಿ ಆತಂಡತ್ತ?
ಹಾ, ಒಂತೆ ಉಂಡು ಡಾಕ್ಟ್ರೇ, ಒರ ಒರ ಬೇನೆ ಆಪುಂಡು.
ಹ್ಮ್ ಮುರಣಿದ ಸ್ಕ್ಯಾನಿಂಗ್ ರಿಪೋರ್ಟ್ ತೂನಗ ಮಲ್ಲ ಸಮಸ್ಯೆದಾಲ ಇತ್ತಿ ಲೆಕ್ಕ ತೋಜುಜ್ಜಿ. ಆಂಡ ದುಂಬುದ ಲೆಕ್ಕ ಪರೊಂದಿತ್ತುಂಡ ಬಂಜಿಗ್ ಬೇತೆ ಆರೋಗ್ಯಗು ಸಮಸ್ಯೆ ಬರು. ಜಾಗ್ರತೆ ಮಲ್ಪೋಡು, ಪರ್ಪುನೈನು ಬುಡೋಡು. ಬೇತೆ ಓವು ಕೆಟ್ಟ ಚಟ ಇತ್ತುಂಡಲ ಅವೆಲ್ಲ ಬುಡೋಡಾವ. ನಿನ್ನ ಮಗಲೆನ್ನು ತೂಲ, ಪಾಪ ಬಾರಿ ಚಪ್ಪೆ ಆತೋಲು.
ಅಂದು ಡಾಕ್ಟ್ರೇ, ಪೊಪ್ಪಗು ಹುಷಾರಿಜ್ಜಿ ಪಂಡದು ಆಲೆಗ್ಲಾ ಬೇಜಾರು. ಆರು ಬೇಕಾ ಸರಿ ಆವೇರತ್ತೆ ಡಾಕ್ಟ್ರೇ. ಇಂಬಾಲೆನ ಶಾಲೆಡ್ ಪೇಂಟೆಡ್ ಮಾತ ಇಂಬೆರೆನ ಕೇಣುವೇರು. ಎಂಕ್ ದಾದ ಪನ್ಪುನ ಮನ್ಪುನ ಅಂದೇ ಗೊತ್ತಾಪುಜಿ.
ಸಮಾಧಾನ ಮಲ್ತೊನ್ಲೆ, ದಾಲ ಆವಂದು.
ಎನ್ನ ಪೋಪ ಬೇಗ ಹುಷಾರಾದ್ ಎನ್ನನ್ ಶಾಲೆಗ್ ಮಾತ ಲೆತ್ತೊಂದು ಪೋವೆರತ್ತೆ ಡಾಕ್ಟ್ರೇ.
ಹಾಂ ಸರಿ ಅವು. ಯಾನ್ ಪಂಡಿ ಲೆಕ್ಕ ಆರೋಗ್ಯನು ತೂವೊನ್ಲೆ, ಮಾತ್ರೆ ಮರ್ದ್ ಸರಿಯಾದ ದೆತೊನೋಡು.
ಈರು ಪಂಡಿನ ಕೇಣುವೇರು ಡಾಕ್ಟ್ರೇ. ಎಂಕ್ ಪಂಡದು ಪಂಡದು ಸಾಕಾಂಡ್. ಎನ್ನ ಬಾಲೆನ್ಲಾ ಎಂಕ್ ಸಾಂಕೋಡು, ಇಂಬೇರೆನ್ಲಾ ತೂವನೋಡು, ಒಟ್ಟುಗು ಎನ್ನ ಅಪ್ಪ ಅಮ್ಮಲ ಉತ್ತು ನೈಟಾಂಡ್ ಡಾಕ್ಟ್ರೇ.
ಅವು ಪೂರ ಸರಿಯಾಪುಂಡು ನೀತಾ. ಈ ಶಾಲೆಗ್ ಮಾತ ಸರಿ ಪೋವೊಡವ. ಪೊಪ್ಪ ಮಗಲೆನು ಲೆತ್ತೊಂದು ಪೋಪಿ ಲೆಕ್ಕ ಆಪುಂಡವ. ಕಲ್ತದು ಹುಷಾರಾವೊಡು. ಎಂಕ್ ಅರ್ಥ ಆಪುಂಡು ಜಾನು. ಈತೆ ಬಂಜಿನಾಲು ಹೆಚ್ಚ ಯೋಚನೆ ಬೇಜಾರು ದಾಲ ಮಲ್ಪೆರ ಬಲ್ಲಿ. ಆಯ್ನಾತ್ ಕುಸಿಟ್ ಸಮಾಧಾನೋಡು ಇಪ್ಪೊಡು.
ಆವು ಡಾಕ್ಟ್ರೆ, ಎಂಕಿತ್ತೆ ಸರಿ ಅರ್ಥ ಆತುಂಡು. ಕುಲ್ಲಿನಲ್ಪನೆ ಸೀಕುಡು ಜೆತ್ತಿನಲ್ಪನೆ ಉಪ್ಪುನ ಬಂಗ ಬೇಜಾರು ಎಂಕ್ ಗೊತ್ತಾತುಂಡು. ನಣ ಯಾನ್ ಪರ್ಪುಜ್ಜಿ, ಇತ್ತೆನೆ ಐನು ಬುಡಿಯ ಡಾಕ್ಟ್ರೇ.
ಈರೆಗ್ ಧನ್ಯವಾದ ಡಾಕ್ಟ್ರೇ.
ಧನ್ಯವಾದ ಡಾಕ್ಟ್ರೇ.
ಆವು ಪೋಲೆ ಸೋಮು, ಈ ಸರಿಯಾದ ಒತ್ತೊನೋಡು. ನಿನ್ನ ಬುಡೆದಿಲ ಇತ್ತೆ ಬಂಜಿನಲತ ಎಲ್ಲೆ ನಿಕ್ಕು ಪೂರ ಜವಾಬ್ದಾರಿ ಇಜ್ಜಾ. ಪೊಣ್ಣು ಬಾಲೆನ್ಲ ಎಡ್ಡೆ ಕಲ್ಪಾಲ. ನಿನ್ನ ಮಾಮಿ ಸಮ್ಮಲೆನು ಸೋಕುಡು ತೂವೊನ್ಲ. ಇತ್ತೆ ಒಂಜಿ ತಿಂಗೊಳ್ದ ಮರ್ದು ಕೊರ್ಪೆ, ಮಾತ ಸರಿಯಾವು.
ಆವು ಡಾಕ್ಟ್ರೇ ಆವು, ಈರು ಎಂಚ ಪಣ್ಪಾರ ಅಂಚ ಬರ್ಪೈತೆ.
ಆವು ಆವು.
ಒಂಜಿ ತಿಂಗಳು ಬುಡುದು ಜಾನುಗು ಆಣುಬಾಲೆ ಪುಟ್ಟುದಿಪ್ಪುಂಡು.
ಹಾ ಜಾನು, ಆ ಡಾಕ್ಟ್ರಿನ ಮರ್ದಿಡು ಎಂಕ್ ಎಡ್ಡೆ ಕಮ್ಮಿ ಉಂಡು. ಪರ್ಪುನಲ ಬುಡುದು ಯಾನು ಎಂಕೆ ಎಡ್ಡೆ ಉಪಕಾರ ಮಲ್ತೊಂಡೆ. ನಿನ್ನ ಕಂಡನಿತ್ತೆ ಎಡ್ಡೆ ನರಮಾನಿ ಆಯತ್ತ, ನಿಕ್ ಸಂತೋಷ ಅಂಡತ್ತ.
ಅಂದಿಯೇ ಎಂಕ್ ಖುಷಿ ಆಂಡ್. ಡಾಕ್ಟ್ರ್ ಆ ದೇಬೇರು ನಮನ ಕೈ ಬುಡ್ತಿಜೇರು. ಬುಕ್ಕ ಈರು ಹುಷಾರಾಂಡ ಎಂಕ್ಲೆಗ್ ಐಡ್ದು ಮಿತ್ತು ದಾದ ಉಂಡು ಪಂಡ್ಲೆ. ನಮನ ಜೋಕ್ಲೆ ನೊಟ್ಟುಗು ಸೇರೊಂದು ಸಂತೋಷಡು ಉಳ್ಳಾತೆ. ನಣ ನಂಕ್ ಆಕ್ಲೆನ ಶೋಕುಡು ತೂವೊಂಡತ್ತ. ಒಂತೆ ಸಮಯ ಕರಿದು ಎಂಕ್ಲಾ ಬೇಲೆಗ್ ಪೋವಲಿ. ಇತ್ತೆ ಬಾಲೆ ಎಲ್ಯತೆ ಇರು ಪೂರಾ ಹುಷಾರಾಂಡ ಈರಾಂಡಲ ಬೆಂದುದು ಎಂಕ್ಲೆನ ಸಾಂಕುವಾರತ್ತೆ. ಅವೇ ಖುಷಿ ಎಂಕ್ಲೆಗ್.
ಎಂಕಲ ಇತ್ತೆ ಬಾರಿ ಖುಷಿ. ಶಾಲೆಗ್ ಪಪ್ಪನೊಟ್ಟು ಪೋಪೆ ಅತ್ತೆ. ಪೊಪ್ಪ ಅಮ್ಮ ಯಾನ್ ಎಡ್ಡೆ ಕಲ್ತುದು ಮಲ್ಲಾನಾಗ ನಿಕ್ಲನ್ ತೂವೊಣ್ಬೆ ಅವೇ.
ಆವು ಮಗ.
ಆವು ಮಗ.
ಓ ಸೋಮು, ಎಂಕ್ಲೆಗಿತ್ತೆ ನಿನ್ನಡ ಬಾರಿ ಮೋಕೆ ಗೌರವ ಬರೊಂದುಂಡು. ದಾದ ಪಂಡ ಈ ಮಗನ ಸ್ಥಾನಡ್ ಎಂಕ್ಲೆನ ಎಡ್ಡೆಡು ತೂವೊಂದುಲ್ಲ. ಈಯೇ ಅತ್ತ ಎಂಕ್ಲೆಗ್ ಉಪ್ಪುನ. ಈಯೇ ಸೋತು ಪೋಯಂಡ ಎಂಕ್ಲು ಪ್ರಾಯದಕ್ಲು ದಾದ ಮಲ್ಪೊಡು ಪಂಡ್ಲ. ಎಂಕ್ಲೆಗಿತ್ತೆ ಸಮಾಧಾನ ಆತುಂಡು. ನಣ ಈ ಉಂದೇ ಸರಿಯಾದ ಸಾದಿಡ್ ಜೀವನ ನಡಪಾಲ.
ಅಂದು ಸೋಮು, ಯಾನ್ಲ ಅವ್ವೇ ಪಣ್ಪುನ. ಈ ಒರ ಹುಷಾರಾಂಡ ಯಾವೊಂದು ಇತ್ತುಂಡು ಎಂಕ್ಲೆಗ್. ದೇವಸ್ಥಾನಗ ಪೂರ ಪರಕ್ಕೆಲ ಪಣ್ತೊ ಯಾನ್ಲ ಮಾಮೂಲ. ಬೊಕ್ಕ ಈ ಜೋಕ್ಲೆನ್ಲ ಜಾನುನ್ಲ ಎಡ್ಡೆ ಪ್ರೀತಿಡು ತೂಪಿನ ತೂದು ಎಂಕ್ ಬಾರಿ ಖುಷಿಯಾವೊಂದುಂಡು. ದೇಬೆರ್ ಎಡ್ಡೆ ಮಲ್ಪಾಡು ಈ ಎಡ್ಡೆ ಮಗೆಲ ಆಯೆ ಎಂಕ್ಲೆಗ್. ನಮ ಪೂರಾ ಒಟ್ಟುಗಾದ್ ಬೇಲೆ ಮಲ್ತೊಂದು ಎಂಚಿನ ಸಮಸ್ಯೆ ಬತ್ತುಂಡಲ ಐನು ಒಟ್ಟಾದ್ ಕೆಲ್ಪಾಗೋ.
ಆವಜ್ಜಿ, ನನಕ್ ಮೀದ್ ಪೂರ ಆತಂಡತ್ತೆ. ಇತ್ತೆ ಯಾನ್ಲ ಈರ್ಲ ಅಜ್ಜೆರ್ಲ ಪೊಪ್ಪ ಅಮ್ಮ ಮೆಗ್ಗಿನೊಟ್ಟುಗು ದೇವಸ್ಥಾನಕ್ಕೆ ಪೋದ್ ಬರ್ಕ. ಬಲೆ ಬಲೆ ಪಿದಡ್ಲೆ ಕಡಿಸ ಬೊಡ್ಚಿ.
ಆವು ಬಾಲೆ ಪೋಯಿ.
ಜಾನು ಬೇಲೆಗ್ ಪೋವೊಂದಿತ್ತಿನ ಇಲ್ಲಗ್ ಸೋಮು ಬೇಲೆ ಕೇಣಾರ ಪೋದುಪ್ಪೆ.
ಹೋ ಸೋಮು, ದಾನಿ ಬುಕ್ಕ ಸೌಖ್ಯನಾ?
ಅಂದದನಿ ದೇಬೆರ್ನ ದಯಟ್ಟಿತ್ತೆ ಉಸಾರುಳ್ಳೆ.
ಸೋಮು, ಜಾನು ಜೋಕ್ಲು ಮಾಮಿ ಸಮ್ಮಲೆ ದಾದ ಮಲ್ಪೆರು ಯಾನ್ಲ ಅಂಚಿ ಬರಾಂದೆ ಸಮಯ ಅಂಡತ್ತ.
ಅಕ್ಲು ಪೂರ ಸೌಖ್ಯಡುಳ್ಳೇರು ಲೀಲಕ್ಕ, ಈರು ಇಲ್ಲದಂಚಿ ಬಲ್ಲೆವರ.
ಆವು ಸೋಮು, ಬರ್ಪೆ.
ದನಿ ಇತ್ತೆ ಒಂತೆ ಸಮಯ ಎನ್ನ ಬೋಡೆದಿಗ್ ಬೇಲೆಗ್ ಬರ್ರ ಪುಜ್ಜತ್ತೆ. ಅಂಚ ಯಾನ್ನಣ ಈಡೆಗ್ ಬೇಲೆಗ್ ಬರೋಡು ಒಂದು ಉಳ್ಳೆ ಎಂಚ ಆವತ್ತೆ?
ಅಂದ ಆವು ಸೋಮು, ನಿಕ್ಕ್ ಆಪುಂಡು ಒಂದಂಡ ಎಲ್ಲೆಡ್ದು ಬೇಲೆಗ್ ಬಲ್ಲಾವ. ನರಮಾಣಿ ಬೆನ್ಪುನ ಸಮಯೋಡು ಪ್ರಾಯೋಡು ಎಡ್ಡೆ ಬೆನೋಡು, ಕುಟುಂಬ ಸಾಂಕುನ ಜವಾಬ್ದಾರಿ ಉಪ್ಪುಂಡತ್ತ. ಮುಲ್ಪ ಬೇಲೆಲ್ಲ ಉಂಡು ಇತ್ತೆ.
ಅಂದು ಸೋಮು, ಎಲ್ಯ ಪ್ರಾಯೋಡು ನಮನ ಬುದ್ಧಿ ಹಾಳು ಮಲ್ತೊಂಡ್ರ ಬಲ್ಲಿ, ಬೊಕ್ಕ ಪೂರ ದೇವೆರ ದೀಲೆಕ್ಕ ಆಪುಂಡು. ಅಪಗ ಈ ಎಲ್ಲೆಡ್ದು ಬೇಲೆಗ್ ಬರ್ಪಾತ?
ಅಂದಕ್ಕೆ ನಣ ಯಾನು ಎಡ್ಡೆ ಸಾದಿಡೆ ಪೋಪೆ. ಎನ್ನ ಬುಡೆದಿ ಜೋಕ್ಲೆನ್ಲ ಮಾಮಿ ಸಮ್ಮಲೆರ್ನ್ಲ ಸೋಕುಡು ತೂವಣಡತೆ.
ಅಂದ್ ಅಂದ್ ಅಪ್ಪಗ ಇತ್ತೆ ಸೋಮುನ ಜೀವನೊಡು ಬೊಳ್ಳಿ ಬೊಳ್ಪು ಮೂಡೊಂಡೂಂದು ಪಣೊಳಿ ಅತ್ತೆ, ಎಡ್ಡೆ ಆವಾಡು.
ಹ್ಮ್ ಇಂಚನೆ ಮಾತ ಜನಕ್ಕುಲೇರ್ಲ ಎಡ್ಡೆ ಆದ್ ನಮನ ಊರು ಎಡ್ಡೆ ಆವಡು ಒಂದು ಪ್ರಾರ್ಥಿಸೋಣ್ಗ. ನಣ ನಿಕ್ಲು ನಿಕ್ಲೆನ ಬೇಲೆ ಮಲ್ಪುಲೆ, ಸೋಮು ಎಲ್ಲೆಡ್ದು ನಿಕ್ಲೆನೊಟ್ಟುಗು ಸೇರೋಣ್ಬೆ ಆವ.
ಆವು ಆವು
ಆವು.
ಆವು.
ಹಳ್ಳಿಡು ಜನಕುಲು ಒಟ್ಟುಗು ಸೇರ್ದುಪ್ಪುನಾಗ ಪಂಡ ಮದಿಮೆಡು ಸಂಪ್ರದಾಯದ ಕಾರ್ಯಕ್ರಮಡು ದುಂಬು ಪೊಂಜೊಕುಲು ಅಜ್ಜಿನಕುಲು ಮಾತ ಪದ ಪಣೊಂದಿತ್ತೆರಿಗೆ. ಇತ್ತೆ ತಂಡದ ಜವನೆರ್ ಸೋಬಾನೆ ಪದ ಪಣ್ಪೆರಿಗೆ ಕೇಣ್ಗನಾ?
ಲಕುಜರೆ ಲಕುಜರೆ ಮಾಳಿಗೆ ದಿಲ್ಲದ ಮಾರಾಯರೆ, ಲಕುಜರೆ ಲಕುಜರೆ ಮಾಳಿಗೆ ದಿಲ್ಲದ ಮಾರಾಯರೆ, ಲಕ್ಕಂಡ ಊರು ತೆಕ್ಕಂಡ ಬೈಲು ಬೊಳ್ಪಾಂಡು ಗುಡ್ಡೆ ಬಾಣಗರೆ, ಲಕ್ಕಂಡ ಊರು ತೆಕ್ಕಂಡ ಬೈಲು ಬೊಳ್ಪಾಂಡು ಗುಡ್ಡೆ ಬಾಣಗರೆ, ಸೋಬಾನೆ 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 ಸಿರಿ ಸೋಬಾನೆ, ಸೋಬಾನೆ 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 ಸಿರಿ ಸೋಬಾನೆ, ಮೂಡುಂಡು ಬೊಳ್ಳಿ ಮೂಡಾಯಿಡು ಜಾರಂಡು ಮೋಡ ಪಡ್ಡಾಯಿಡು, ಮೂಡುಂಡು ಬೊಳ್ಳಿ ಮೂಡಾಯಿಡು ಜಾರಂಡು ಮೋಡ ಪಡ್ಡಾಯಿಡು, ಪಾರೋಲು ಬೋರಿಲು ಪೆತ್ತೋಲು ಕಂಜಿಲು ಅವಲು ಬೈಲಡು ಮೇಪುಂಡು ಅವಲು ಬೈಲಡು. ಪಾರೋಲು ಬೋರಿಲು ಪೆತ್ತೋಲು ಕಂಜಿಲು ಮೇಪುಂಡು ಅವಲು ಬೈಲಡು ಮೇಪುಂಡು ಅವಲು ಬೈಲಡು. ಸೋಬಾನೆ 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 ಸಿರಿ ಸೋಬಾನೆ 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 ಸಿರಿ ಸೋಬಾನೆ. ಭೂಮಿಡು ಕೋರಿ ಕೆಲೆಪುಂಡಿಯೇ ಬಾನೋಡು ಕಕ್ಕೆ ರಾವುಂಡಿಯೇ. ಭೂಮಿಡು ಕೋರಿ ಕೆಲೆಪುಂಡಿಯೇ ಬಾನೋಡು ಕಕ್ಕೆ ರಾವುಂಡಿಯೇ. ಮೂಡಾಯಿ ಬಾನದ ರಂಗದ ಬಂಗಾರೆ ಶೃಂಗಾರವಾದ ತೋಜುಂಡಿಯೇ ಶೃಂಗಾರವಾದ ತೋಜುಂಡಿಯೇ. ಮೂಡಾಯಿ ಬಾನದ ರಂಗದ ಬಂಗಾರೆ ಶೃಂಗಾರವಾದ ತೋಜುಂಡಿಯೇ ಶೃಂಗಾರವಾದ ತೋಜುಂಡಿಯೇ. ಸೋಬಾನೆ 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 ಸಿರಿ ಸೋಬಾನೆ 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 ಸಿರಿ ಸೋಬಾನೆ. ಪೆತ್ತನ ಬೊರಿಯರ ಭಾಗ್ಯಕ್ಕೆ ಬೆಂಜನ ಕಡೆಯರು ಪೂವಕ್ಕೆ. ಪೆತ್ತನ ಬೊರಿಯರ ಭಾಗ್ಯಕ್ಕೆ ಬೆಂಜನ ಕಡೆಯರು ಪೂವಕ್ಕೆ. ಪೆತ್ತನ ಬೊರಿಯರು ಬೆಂಜನ ಕಡೆಯರು ತಂಜನ ಉಂಡೇರು ಪೂವಕ್ಕೆ ತಂಜನ ಉಂಡೇರು ಪೂವಕ್ಕೆ. ಪೆತ್ತನ ಬೊರಿಯರು ಬೆಂಜನ ಕಡೆಯರು ತಂಜನ ಉಂಡೇರು ಪೂವಕ್ಕೆ ತಂಜನ ಉಂಡೇರು ಪೂವಕ್ಕೆ. ಸೋಬಾನೆ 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 ಸಿರಿ ಸೋಬಾನೆ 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 ಸಿರಿ ಸೋಬಾನೆ. ಕರ್ಮುದ ಗಣ ತಿರ್ಗಯರು ಬೆಲ್ಲದ ಗಣ ಉರ್ಕಯರು. ಕರ್ಮುದ ಗಣ ತಿರ್ಗಯರು ಬೆಲ್ಲದ ಗಣ ಉರ್ಕಯರು. ಡೆಲ್ಲಿದ ಜನಕುಳು ಹಳ್ಳಿದ ಜನಕುಳು ತೆಲ್ದಿದ್ದು ಲಾಗ್ವೇರು ಜನಕೋಳು ತೆಲ್ದಿದ್ದು ಲಾಗ್ವೇರು ಜನಕೋಳು. ಡೆಲ್ಲಿದ ಜನಕುಳು ಹಳ್ಳಿದ ಜನಕುಳು ತೆಲ್ದಿದ್ದು ಲಾಗ್ವೇರು ಜನಕೋಳು ತೆಲ್ದಿದ್ದು ಲಾಗ್ವೇರು ಜನಕೋಳು. ಸೋಬಾನೆ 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 ಸಿರಿ ಸೋಬಾನೆ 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 ಸೋಬಾನೆ ಸಿರಿ ಸೋಬಾನೆ ಸೋಬಾನೆ ಸಿರಿ ಸೋಬಾನೆ.
ಇತ್ತೆ ಶ್ರೀಮತಿ ವಿಜಯ ಗೌರಿ ಕೈಲಾಸ ಇಂಬೇರು ನಂಕ್ ಹಳ್ಳಿ ಮರ್ದ್ ಪಣ್ಪೇರಿಗೆ ಕೇಣ್ಗ ಬಲೆ. ಶಾಲೆಡ್ ಪೋಷಕರ ಸಭೆ ಆನಾಗ ಜೋಕ್ಲೆನ ಪೋಷಕೇರು ಮಾತ ಸೇರೊಂದು ಪಾತೇರೊಂದಿಪ್ಪುವೇರು. ಅಲ್ಪ ಶಿಕ್ಷಕಿ
ಶೋಭಕ್ಕ, ಈರಿನ ಮಗೆ ಅಶೋಕೆ ಮುರಣಿದ ಕಿರು ಪರೀಕ್ಷೆ ಉಪ್ಪುನಾಗ ರಡ್ಡು ದಿನ ಬತ್ತಿಜೆತ್ತ ರಜಾರ್ಜಿಡ್ ತರೆಬೇನೆಂದು ಬರೆದಿತ್ತೆ.
ಅಂದು ಮಾತಾಜಿ, ಆಯಗ್ ಒಂತೆ ನಾಚಿಗೆ, ನಿಜವಾದ ತರೆ ಬೇನೆ ಅತ್ತು. ಆಯಗ್ ಕಕ್ಕು ನೆಲ ಪಿದಾಯಿ ಪೋಪು ನೆಲ ಇತ್ತುಂಡು, ಬೊಕ್ಕ ಇತ್ತೆ ಕಮ್ಮಿ ಆತುಂಡು.
ಅಂದ್ ಜೋಕ್ಲೆಗ್ ಅಂಚಪುರ ಪಣರ ನಾಚಿಗೆ ಆಪುಂಡು. ಇತ್ತೆ ಶಾಲೆಡ್ ಸುಮಾರು ಜೋಕ್ಲೆಗಾಂಡ್ ಅವೇ ಸೀಕ್. ಎನ್ನ ಮಗಲೆಲ ಇನಿ ದಾಲ ಉಲ್ಲಾಸೊಡು ಇಜ್ಜೋಲು. ಎಂಕ್ ಇತ್ತೆ ಮಂಡೆ ಬೆಚ್ಚ ಆಪುಂಡು ಅವೇನಾ ಅಂದ್.
ಆಯ್ಕ್ ಮಾಂತ ಇರು ದಾಯ ಮಂಡೆ ಬೆಚ್ಚ ಮಲ್ಪಾರು ಮಾತಾಜಿ, ನಮ್ಮನ ಜಾಯಕ್ಕೆ ಉಳ್ಳೇರತ್ತೆ, ಎಡ್ಡೆ ಮರ್ದು ಪಣ್ಪೆರತ್ಯಾರು. ಎನ್ನ ಮಗಕ್ಕಲ ಆರೇ ಪಂಡಿನ ಮರ್ದೆ ಮಲ್ತನೆ ಅತ್ತಯಾನು ಬೇಕ ಹುಷಾರಾಯತ್ಯಾಯೇ.
ಓ ಅಂದ ಜಯಕ್ಕ ಇನಿ ಸಬೆಟ್ಟು ಉಳ್ಳಿರತ್ತ? ಜಯಕ್ಕ ಈರ್ವರ ಆ ಮರ್ದದ ಬಗ್ಗೆ ಪಣುವಾರ?
ಹಾ ಆವು ಪಣ್ಕೊ, ಎನ್ನ ಮಾಮಿ ಪೂರ ಅವೇ ಮರ್ದುನು ಜೋಕ್ಲೆ ಕೊರೊಂದಿತ್ತು ನಗೆ. ಜೋಕ್ಲುಗ ಒಂದತ್ತು ಮಲ್ಲಾಕ್ಲೆಗ್ಲ ಅವು ಎಡ್ಡೆ ಪ್ರಯೋಜನ ಆರ್ಪುಂಡು. ಅವು ದಾದ ಪಂಡ ಇಂದದ ಮರತ್ತ ಕೆತ್ತೆನು ಒಂಜಿ ಮುಷ್ಟಿತಾತ್ ಕಲ್ಲಟು ಕೆತ್ತಿರ್ತು ದೆತ್ತೊಣೋಡು, ಕತ್ತಿ ಮುಟ್ಟಾಯರ ಬಲ್ಲಿ. ಐನು ದೆಕ್ಕತ್ ಬುಕ್ಕ ಕಲ್ಲಡು ಕೆತ್ತೆನು ಗುದ್ದದು ಗುದ್ದದು ತಿಕ್ಕಿನ ಪುಡಿನು ಒಂಜಿ ಪಾತ್ರೆಗೆ ರಡ್ಡು ಗ್ಲಾಸ್ ನೀರ್ನೊಟ್ಟುಗು ಪಾಡೋಡು. ಬುಕ್ಕ ಒಂತೆ ಸಮಯ ನೀರುಡು ಅವು ಕುದಿಯೋಡು. ಬುಕ್ಕ ಅವು ಬತ್ತದ ಒಂಜಿ ಗ್ಲಾಸ್ ನೀರುಪ್ಪುನಾಗ ಐನು ಅರಿಪಾತು ಪರೋಡು. ಮಲ್ಲಾಕ್ಲೆಗಲ ಅಂಟ ಒಂಜಿ ಗ್ಲಾಸ್, ಜೋಕ್ಲೆಗಂಟ ಅರ್ಧ ಗ್ಲಾಸ್ ಕೊರೋಳಿ. ಎಡ್ಡೆ ಆಪುಂಡು ಪಿದಾಯಿ ಪೋಪುನೈ.
ಅಪಗ ಪಿತ್ತಲಿಡಿತ್ತಿನ ದೈ ಮರ್ದತ್ತು ಅಂದ್ ಪಣಪುನ ಸುಳ್ಳು ಉಂದಾಂಡು. ಒವ್ವೆ ಆಂಡಲ ನಮನ ಸುತ್ತಮುತ್ತ ಇಪ್ಪುನ ದೈ ಒಂಜತ್ತೊಂಜಿ ನಮನೆಡ್ ನಮಕ್ ಉಪಯೋಗ ಆಪುಂಡು ಅಂದಾಂಡು. ಸರಿ ಎಡ್ಡಾಂಡ್. ಇತ್ತೆ ಮುಲ್ಪ ಸಭೆಕ್ ಬತ್ತನಾಕ್ಲೆಗ್ಲ ಪೂರ ಈ ಒಂಜಿ ವಿಷಯ ಗೊತ್ತಂಡತ್ತ, ಸಮಯ ಬನ್ನಾಗ ಉಪಯೋಗ ಮಲ್ಪೆರಾವು.
ಮಾತಾಜಿ, ಈರೇನ ಅನುಮತಿ ಇತ್ತುಂಡ ಜಯಕ್ಕಡ ಒಂಜಿ ವಿಷಯ ಕೆಣೊಳಿಯಾ?
ಆವು ಶಾಂತಕ್ಕ, ಕೇಳ್ಲೆ.
ಜಯಕ್ಕ, ಎಂಕು ಒಂತೆ ದಿನ ದುಂಬು ಹುಷಾರಿಜ್ಜ ಅಂದಿತ್ತುಂಡು. ಆಸ್ಪತ್ರೆಗೆ ಪೋದು ಪರೀಕ್ಷೆ ಮಲ್ತಾನಾಗ ಮೂತ್ರಕೋಶದ ಕಲ್ಲು ಅಂದು ಪಂಡೇರು ಡಾಕ್ಟ್ರು. ಮರ್ದುಡು ಇತ್ತೆ ಕಮ್ಮಿ ಉಂಡು, ಆಂಡ ಅವು ಪಿರ ಬತ್ತುಂಡ ಅಂದು ಪೋಡಿಗೆ ಆವೊಂದುಂಡು. ಐಕ್ಕದಾಲ ಹಳ್ಳಿದ ಮರ್ದು ಗೊತ್ತಿತ್ತುಂಡ ಪಣ್ಪಾರ? ಈರೇನ ಮಾಮಿಗ ಅಂಚ ಪೂರ ಜಾಸ್ತಿ ಗೊತ್ತುಂಡತ್ತ?
ಓ ದಾನೆ ಪಣಂದೆ ಐಕ್ಕಲ ಒಂಜಿ ಮರ್ದುಂಡು. ಮೂತ್ರಕೋಶದ ಕಲ್ಲು ಪೋಡಾಂಡ ಐಕ್ ಕಾಡು ಬಸಳೆದ ತಪ್ಪುಂಡತ್ತ ಅವು ಎಡ್ಡೆ ಆಪುಂಡು. ಕಾಡು ಬಸಳೆದ ಮೂಜಿ ತಪ್ಪುನು ಒಂಜಿ ಗ್ಲಾಸ್ ನೀರು ಪಾಡುದು ಕಡೆದು ಬೊಳ್ಪುಗು ಖಾಲಿ ಬಂಜಿಗು ಮೂಜಿ ದಿನ ಪರೋಡು. ಅವು ಕಲ್ಲು ಕರಾತು ಪೋದು ಕಮ್ಮಿ ಆಪುಂಡು.
ಧನ್ಯವಾದ ಜಯಕ್ಕ.
ಯಾನ ಆ ಮರ್ದ್ ಮಲ್ತು ತೂಪೆ ತೇ ಮಾತೆರಿಗ್ಲ ಗೊತ್ತಂಡತ್ತ ಐಕ್ಯ ಅತ್ತ. ಹಳ್ಳಿಡ್ ಬುಳೆಪುನ ತರಕಾರಿ ತಪ್ಪು ತರಕಾರಿ ಏಪಲ ಉಪಯೋಗ ಮಲ್ತೊಂದಿತ್ತಂಡ ಎಡ್ಡೆ ಪ್ರಯೋಜನ ಆದ್ ಆರೋಗ್ಯ ಎಡ್ಡೆ ಸುಧಾರಣೆ ಆಪುಂಡುಂದು ದುಂಬುದಕ್ಲು ಹಿರಿಯಕ್ಲು ಪಣ್ಪುನ. ಜಯಕ್ಕ, ಈರು ನಣಲ ಇಂಚ ಬತ್ತಿಪ್ಪುನಾಗ ಎಂಕ್ಲೆಗ್ ಮಾತ ಈರೆಗ್ ಗೊತ್ತಿಪ್ಪುನ ಹಳ್ಳಿದ ಮರ್ದು ಮಾತ ಪಂಡುದು ಕೊರ್ಲೆ ಆವ. ಜೋಕ್ಲೆಗ್ಲ ಮಲ್ಲಕ್ಲೆಗ್ಲ ಮಾತೆರ್ಗ್ಲ ಉಪಕಾರ ಆವು.
ಆವು ಆವು, ಐಕ್ ದಾದ ಓಡು ನಮನ ಹಳ್ಳಿಡ್ ನಂಕ್ ಉಪಯೋಗ ಆಪುನ ಏತುಲಾ ಉಂಡು.
ಸರಿ, ಎಡ್ಡಾಂಡ್ ನಮನ ಪೋಷಕರ ಸಭೆಟ್ ನಂಕ್ ಮಾತಾ ಹಳ್ಳಿದ ಮರ್ದದ ಬಗ್ಗೆಲ ಒಂತೆ ಮಾಹಿತಿ ತಿಕ್ಕಿಲೆಕ್ಕ ಆಂಡತೈತೆ. ಸರಿ, ಇತ್ತೆ ನಿಕ್ಲು ಪಿದಾಡ್ನಗ ಜೋಕ್ಲೆನ ಉತ್ತರ ಪತ್ರಿಕೆ ಪೂರ ತೂದು ದಸ್ಕತ್ ಪಾಡ್ದು ಪೋಲೆ ಅವೇ.
ಇತ್ತೆ ನಿಕ್ಲೆಗ್ ಮಾತ ಮಾಮಿಲ ಮರ್ಮಲ್ಲ ಸೇರ್ದು ನಿತ್ಯ ಉಪಯೋಗದ ಒಂಜಿ ರಡ್ಡ್ ಸಲಹೆ ಕೊರ್ಪೇರಿಗೆ ಕೇಣ್ಗಾತೆ. ಮಾಮಿ ಮಾಮಿ ಮುಲ್ಪ ತೂಲೆ ಪಿಜಿನದ ಮಲ್ಲ ದಿಬ್ಬಣನೆ ಬರೊಂದುಂಡು, ಅಟಿಲ್ದ ಕೋಣೆಗ್ ದಾಳಿ ಮಲ್ತೊಂದುಳ್ಳು.
ಓ ಅಂದತ್ತ ತೂಲ, ನಿನ್ನ ಕೋಣೆಡು ಮೋನೆಗು ಪಾಡುನ ಪೌಡರ್ ಇಜ್ಜ ಐನು ಕೊಣಲ ಪಿಜಿನ ಬರ್ಪನ ಸಾದಿಗ್ ಐನು ಪಾಡುಗ.
ಅಂದೇ ಮಾಮಿ, ಪೌಡರ್ ಪಾಡುಂಡ I ಕಾಪುಂಡ ಆವು ಐನು ಕೊಣತ್ತ ಪಾಡ್ಪೆ.
ಅಂದ್ ನಮ ಅಟಿಲುಗ ಬಳಸುನ ಮಂಜೋಳದ ಪುಡಿನ್ಲ ಪಿಜಿನ ಬರ್ಪುನ ಸಾದಿಗ್ ಪಾಡುಂಡಲ ಒಂತೆ ಸಮಯಗು ಉಪದ್ರ ಉಪ್ಪುಜಿ.
ಹಾ ಅಂದ ಆವು ಮಾಮಿ, ಅಂಚನೆ ಮಲ್ಪುಗ. ಮಾಮಿ ವರ ತೂಲೆ ಎನ್ನ ಬೊಳ್ಳಿದ ಕಾರದ ಗೆಜ್ಜೆ ಒಂತೋಂತೆ ಕಪ್ಪಾತುಂಡತ್ತ. ಎಲ್ಲಂಜಿ ಒಂಜಿ ಮದ್ದಿಮೆಗಲ ಪೋಯಾರುಂಡತ್ತೆ. ಇರನ ಮಗಟ್ಟ ಬೇತೆ ಪೊಸತ್ತು ದೆತ್ತದು ಕೊರ್ರ ಪಣೋಡ ಅಂದ್.
ಹಾ ತೂಕ, ಆ ಕಾರುಗೆಜ್ಜೆನು ಕದೆಲ್ತದ ಕೊರ್ಲ ತೂಕ, ಐನು ನಿಕ್ಕು ಯಾನು ಬೊಳ್ದು ಮಲ್ತದ ಕೊರ್ಪೆ.
ಹೋ ಅವೆಂಚ ಮಾಮಿ?
ಪಣ್ಪೆ ಕೇಳ್ಲ, ನಮ ಇನಿ ಎಂಚಲ ಬಟಾಟೆದ ಸಾಂಬಾರ್ ಮಲ್ಪು ಅತ್ತ. ಬಟಾಟೆನು ಬೇಯ್ಪಾಯಿನ ನೀರುಗು ಬೆಚ್ಚ ಇಪ್ಪುನಗನೆ ಒಂತೆ ಸೋಡದ ಪುಡಿ ಪಾಡುದು ಕಪ್ಪಾಯಿನ ನಿನ್ನ ಕಾರುಗೆಜ್ಜೆ ಕಾರುಂಗುರನು ಒಂತೆ ಪೊರ್ತು ಪಾಡ್ದು ದೀಕ. ಬೊಕ್ಕ ಐನು ಸೋಕಡು ಬ್ರಷ್ಡ್ ತಿಕ್ಕದು ದೆಕ್ಕಂಡ ಎಡ್ಡೆ ಫಳ ಫಳ ಪಣ್ಪುಂಡು. ಬೊಳ್ಳಿದ ಓ ವಸ್ತುನೆಲ್ಲ ಕೂಡ ಇಂಚನೆ ದೆಕ್ಕದು ಮಡೀ ಮಲ್ಪೆರ ಆಪುಂಡು.
ಅಂದ ಎಂಚಲ ಆವು ಎಂಕ್ ಸೋಕಂಡ ಯಾವು ಮಾಮಿ. ಮಾಮಿ ಇರು ಬಟಾಟೆ ಪಣ್ಣಾಗ ಎಂಕೊಂಜಿ ವಿಷಯ ನೆಂಪಾಂಡ್. ದಾದ ಪಂಡ ಟಿವಿದ ಗ್ಲಾಸ್, ಕುಪ್ಪಿ ಗ್ಲಾಸ್, ಕಪಾಟದ ಕನ್ನಡಿಗ ಪೂರ ಪಜಿ ಬಟಾಟೆನು ಮೂರುದು ಐತ ತುಂಡುಡು ಪಂಡ ಐತ ಬೊಳ್ದು ಜಾಗಡ್ ಒರೆಸುದು ಬುಕ್ಕ ಒಂತೆ ಚಂಡಿ ಕುಂಟುಡು ಒರೆಸುಂಡ ಗ್ಲಾಸ್ ಮಾತ ಶೋಕಾಪುಂಡುಗೆ. ಐತ ಮಿತ್ತಿತ್ತಿನ ಕುಳ್ಳಿನ ಧೂಳು ಕುರೆ ಮಾತ ಮಾಯಾಪುಂಡು. ಎನ್ನ ಅಮ್ಮಲ ಅಂಚನೆ ಮಲ್ತೊಂದಿತ್ತೇರ್, ಮಸ್ತ್ ಉಪಕಾರ ಆಪುಂಡು ಮಾಮಿ.
ಓ, ಅಪಗ ನಮಲ ಅಂಚನೆ ಮಲ್ಪುಗ.
ಆವು ಮಾಮಿ. ಈತನ ಮುಟ್ಟ ಎಂಕ್ಲೆನ ವೈವಿಧ್ಯ ಕಾರ್ಯಕ್ರಮನು ಕೇಂದಿನ ನಿಕ್ಲೆಗ್ ಅಂಚನೆ ಆಕಾಶವಾಣಿ ಕುಡ್ಲದ ಸಿಬ್ಬಂದಿ ನಕ್ಲೆಗ್ ಎಂಕ್ಲನ ವಂದನೆಗಳು.